ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ Divya Purana ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಈ ವಿಡಿಯೋದಲ್ಲಿ ಭಾರತದಲ್ಲಿ ಅತ್ಯಂತ ಪವಿತ್ರವಾದ ದೇವತೆಗಳ ನಗರವೆಂದು ಪರಿಗಣಿಸಲ್ಪಟ್ಟ ಮಣಿಕರ್ಣಿಕಾ ಘಟ್ಟದ ಬಗ್ಗೆ ತಿಳಿಯೋಣ. ವಾರಣಾಸಿಯ ಮಣಿಕರ್ಣಿಕಾ ಘಟ್ಟವು ಸುಮಾರು 6 ವರ್ಷಗಳ ಹಿಂದೆ ನಿರ್ಮಾಣಿಸಲ್ಪಟ್ಟಿದೆ ಎಂಬ ನಂಬಿಕೆ ಇದೆ. ಇದು ಕೇವಲ ಶವದಹನ ಸ್ಥಳವಲ್ಲ, ಇದು ದೇವತೆಗಳ ಪಾದ ಸ್ಪರ್ಶ ಪಡೆದ ಪವಿತ್ರ ಧಾಮವಾಗಿದೆ. ಮಣಿಕರ್ಣಿಕಾ ಘಟ್ಟದ ಇಂದಿನ ಪೌರಾಣಿಕ ಕಥೆಗಳು ಮತ್ತು ವೈಜ್ಞಾನಿಕ ಸಂಗತಿಗಳು ನಿಮಗೆ ಆಶ್ಚರ್ಯವನ್ನುಂಟು ಮಾಡಬಹುದು. ಹಿಂದೂ ಪುರಾಣಗಳ ಪ್ರಕಾರ ಮಣಿಕರ್ಣಿಕಾ ಘಟ್ಟಕ್ಕೆ ಹಲವು ಪೌರಾಣಿಕ ಮಹತ್ವಗಳು ಹಾಗೂ ಧಾರ್ಮಿಕ ಕಥೆಗಳ ವಿಶ್ಲೇಷಣೆ ಇದೆ. ಶಿವಪುರಾಣದ ಪ್ರಕಾರ ಒಮ್ಮೆ ಲೋಕ ರಕ್ಷಣೆಗೆ ಕಾಶಿಗೆ ಬಂದ ಶಿವ ಮತ್ತು ಪಾರ್ವತಿ ಸ್ನಾನ ಮಾಡುವಾಗ ಪಾರ್ವತೀ ದೇವಿಯ ಕಿವಿಯ ಓಲೆಯು ಇಲ್ಲಿ ಬಿದ್ದು ಹೋಗುತ್ತದೆ. ಆದ್ದರಿಂದ ಈ ಸ್ಥಳಕ್ಕೆ ಮಣಿಕರ್ಣಿಕಾ ಘಟ್ಟವೆಂಬ ಹೆಸರು ಬಂದಿತೆಂಬ ಪುರಾಣ ಪ್ರಸಿದ್ಧ ಕಥೆ ಇದೆ. ಮತ್ತೊಂದು ಪ್ರಸಿದ್ಧ ಪುರಾಣ ಕಥೆಯ ಅನುಸಾರ ಸತಿದೇವಿಯ ಅಂಗಗಳು ಬಿದ್ದ ಸ್ಥಳಗಳಲ್ಲಿ ಮಣಿಕರ್ಣಿಕಾ ಘಟ್ಟವು ಒಂದಾಗಿದೆ. ಇಲ್ಲಿ ಸತಿದೇವಿಯ ಕಿವಿಯ ಓಲೆ ಬಿದ್ದಿದ್ದರಿಂದ ಇದು ಮಣಿಕರ್ಣಿಕಾ ಶಕ್ತಿಪೀಠವೆಂದು ಪ್ರಸಿದ್ಧಿ ಹೊಂದಿದೆ. ವಿಷ್ಣು ಪುರಾಣದ ಪ್ರಕಾರ ಒಮ್ಮೆ ಮಹಾವಿಷ್ಣು ವಾರಣಾಸಿಯಲ್ಲಿ ಕಠಿಣ ತಪಸ್ಸು ಮಾಡಿದ್ದರೆಂದು, ಅವರು ಮಾಡಿದ ಕಠಿಣ ತಪಸ್ಸಿನ ಪರಿಶ್ರಮದಿಂದ ಹರಿದ ಬೆವರಿನಿಂದ ಒಂದು ಕುಂಡ ನಿರ್ಮಾಣವಾಗುತ್ತದೆ. ಹೀಗೆ ಮಹಾವಿಷ್ಣುವಿನ ಬೆವರಿನಿಂದ ನಿರ್ಮಾಣವಾದ ಕುಂಡವೇ ಮಣಿಕರ್ಣಿಕಾ ಕುಂಡವೆಂಬ ಪ್ರತೀತಿ ಇದೆ. ಮಣಿಕರ್ಣಿಕಾ ಘಟ್ಟದಲ್ಲಿ ಸಾಯುವ ವ್ಯಕ್ತಿಗೆ ಸಾಕ್ಷಾತ್ ಶಿವನು ತಾರಕ ಮಂತ್ರವನ್ನು ಅವರ ಕಿವಿಯಲ್ಲಿ ಜಪಿಸುವನೆಂದು, ಇದರಿಂದ ಆ ಆತ್ಮಕ್ಕೆ ಮೋಕ್ಷ ಲಭ್ಯವಾಗುತ್ತದೆ ಎಂಬ ಪೌರಾಣಿಕ ಹಾಗೂ ಧಾರ್ಮಿಕ ನಂಬಿಕೆ ಇದೆ. ಮಣಿಕರ್ಣಿಕಾ ಘಟ್ಟದಲ್ಲಿ ಶವ ಸಂಸ್ಕಾರಗಳಿಗೆ ಬಳಸುವ ಅಗ್ನಿಯನ್ನು ಶಾಶ್ವತ ಎಂದು ಕರೆಯುತ್ತಾರೆ. ಏಕೆಂದರೆ ಈ ಅಗ್ನಿ ನಿತ್ಯವಾಗಿ ದಹಿಸುತ್ತಲೇ ಇರುತ್ತದೆ.
ಮಣಿಕರ್ಣಿಕಾ ಘಟ್ಟವು ಸಾವನ್ನು ಒಂದು ಅಂತ್ಯವಲ್ಲ, ಬದಲಾಗಿ ಹೊಸ ಪ್ರಾರಂಭ ಎಂದು ನೋಡುವ ಹಿಂದೂ ಧರ್ಮದ ಪ್ರತಿಬಿಂಬವಾಗಿದೆ. ಮಣಿಕರ್ಣಿಕಾ ಘಟ್ಟದಲ್ಲಿ ಸಾವನ್ನಪ್ಪುವ ಅಥವಾ ಶವ ಸಂಸ್ಕಾರಕ್ಕೊಳಗಾಗುವ ಆತ್ಮಗಳಿಗೆ ಮೋಕ್ಷ ದೊರಕುವುದು, ಅಂದರೆ ಪುನರ್ಜನ್ಮದಿಂದ ಮುಕ್ತಿ ದೊರೆಯುವುದು ಎಂಬ ಧಾರ್ಮಿಕ ನಂಬಿಕೆ ಸಾವಿರಾರು ವರ್ಷಗಳಿಂದ ನಡೆದು ಬಂದಿದೆ. ವಾರಣಾಸಿಯು ಗಂಗೆಯ ಚಂದ್ರಾಕೃತ ತಿರುವಿನಲ್ಲಿದೆ. ಈ ಭಾಗ ಭೂಗರ್ಭಶಾಸ್ತ್ರೀಯವಾಗಿ ಸ್ಥಿರವಾಗಿದ್ದು, ಮಣಿಕರ್ಣಿಕಾ ಘಟ್ಟವು ದೊಡ್ಡ ಪ್ರವಾಹಗಳಿಂದ ಹೆಚ್ಚು ತೊಂದರೆಗೆ ಒಳಗಾಗುವುದಿಲ್ಲ. ಈ ಘಟ್ಟವು ಅನೇಕ ಪಂಡಿತರುಗಳ ಡೋಮ್ ಸಮುದಾಯದ, ಅಂದರೆ ಶವದಹನ ಕಾರ್ಯ ಮಾಡುವ ಸಮುದಾಯ ಹಾಗೂ ಪಾಂಡಾ ಎಂಬ ದೈನಂದಿನ ಧಾರ್ಮಿಕ ಕಾರ್ಯನಿರ್ವಹಿಸುವ ಜನರ ಜೀವನದ ಭಾಗವಾಗಿದೆ. ಮಣಿಕರ್ಣಿಕಾ ಘಟ್ಟಕ್ಕೆ ದೇಶದ ನಾನಾ ಭಾಗಗಳಿಂದ ಜನರು ಬಂದು ತಮ್ಮ ಆತ್ಮೀಯರ ಮೃತದೇಹದ ದಹನ ಮಾಡುವ ಮೂಲಕ ಆ ಆತ್ಮಗಳಿಗೆ ಮುಕ್ತಿಯನ್ನು ದೊರಕಿಸುವ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಮಣಿಕರ್ಣಿಕಾ ಘಟ್ಟದಲ್ಲಿ ಸಾವು ಅಂತ್ಯವಲ್ಲ, ಅದು ನವಾರಂಭ ಎನ್ನುವ ಹಿಂದೂ ಧರ್ಮದ ಅತ್ಯಂತ ಆಳವಾದ ತತ್ವದ ಬೇರುಗಳಿವೆ. ಆದ್ದರಿಂದಲೇ ವಾರಣಾಸಿಯು ಮೊದಲಿನಿಂದಲೂ ಪ್ರಪಂಚದ ಮೊದಲ ನಗರವೆಂದು ಪ್ರಸಿದ್ಧಿ ಹೊಂದಿದೆ. ಇವತ್ತಿನ ಮಣಿಕರ್ಣಿಕಾ ಘಟ್ಟದ ಮಾಹಿತಿ ನಿಮಗೆ ಹೇಗನಿಸಿತು? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಮತ್ತಷ್ಟು ಪವಿತ್ರ ಸ್ಥಳಗಳ ಕತೆಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು. ಧರ್ಮೋ ರಕ್ಷತಿ ರಕ್ಷಿತಃ.